ಚಿಕ್ಕೋಡಿ ಜಿಲ್ಲಾ ರಚನೆಗಾಗಿ ಚಿಕ್ಕೋಡಿ ಪಟ್ಟಣದಲ್ಲಿ ಪ್ರತಿಭಟನಾ ರ್ಯಾಲಿ ನಡೆಸಲಾಯಿತು. ಚಿಕ್ಕೋಡಿ ಚರಮೂರ್ತಿ ಮಠದ ಶ್ರೀ ಸಂಪಾದನಾ ಮಹಾಸ್ವಾಮಿಗಳ ನೇತೃತ್ವದಲ್ಲಿ ನಗರದ ಬಸ್ ನಿಲ್ದಾಣದ ಚೌಕದಿಂದ ಕೆಸಿ ರಸ್ತೆ, ಗುರುವಾರಪೇಟೆ, ಅಂಕಲಿ ಕೂಟ ಮೂಲಕ ಬಸವ ವೃತ್ತದವರೆಗೂ ಬೃಹತ್ ರ್ಯಾಲಿ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಚಿಕ್ಕೋಡಿ ಜಿಲ್ಲೆ ರಚಿಸಲು ವಿಳಂಬ ಮಾಡುತ್ತಿರುವ ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗಿದರು. ಬಸವ ವೃತ್ತದಲ್ಲಿ ಚಿಕ್ಕೋಡಿ ತಹಸೀಲ್ದಾರ್ ಚಿದಂಬರ ಕುಲಕರ್ಣಿ ಅವರಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಚಿಕ್ಕೋಡಿಯ ಶ್ರೀ ಸಂಪಾದನಾ ಮಹಾಸ್ವಾಮಿಗಳು ಮಾತನಾಡಿ, ಕಳೆದ ಹಲವು ದಶಕಗಳಿಂದ ಚಿಕ್ಕೋಡಿ ಜಿಲ್ಲೆಗೆ ಬೇಡಿಕೆ ಇದೆ. ಚಿಕ್ಕೋಡಿ ಜಿಲ್ಲೆ ಮಾಡಿದರೆ ಈ ಕ್ಷೇತ್ರದ ಸಮಗ್ರ ಅಭಿವೃದ್ಧಿಯಾಗಲಿದೆ. ಆದರೆ ರಾಜಕೀಯ ಇಚ್ಛಾಶಕ್ತಿಯಿಂದ ಚಿಕ್ಕೋಡಿ ಜಿಲ್ಲೆ ಆಗ್ತಾ ಇಲ್ಲ. ರಾಜ್ಯ ಸರ್ಕಾರ ಕೂಡಲೇ ಚಿಕ್ಕೋಡಿ ಜಿಲ್ಲೆ ಘೋಷಣೆ ಮಾಡಬೇಕು, ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ನಡೆಸಲಾಗುವುದು ಎಂದು ಎಚ್ಚರಿಸಿದರು. ಚಿಕ್ಕೋಡಿ ಬಿಜೆಪಿ ಜಿಲ್ಲಾಧ್ಯಕ್ಷ ಸತೀಶ್ ಪಾಚಿಕೋಳ್ ಮಾತನಾಡಿ, ಚಿಕ್ಕೋಡಿ ಜಿಲ್ಲೆ ರಚನೆಗೆ ಮಾಡುವ ಭರವಸೆ ನೀಡುವ ರಾಜ್ಯ ಸರ್ಕಾರ ಕೂಡಲೇ ಜಿಲ್ಲೆಯನ್ನ ಘೋಷಣೆ ಮಾಡಬೇಕು. ರಾಜ್ಯ ಸರ್ಕಾರ ಜನಸಾಮಾನ್ಯರ ಅಭಿವೃದ್ಧಿ ಬೇಕಾಗಿಲ್ಲ, ಅದಕ್ಕಾಗಿಯೇ ಚಿಕ್ಕೋಡಿ ಜಿಲ್ಲೆಯನ್ನ ರಚಿಸಬೇಕಾಗಿಲ್ಲ. ಈ ನಿಟ್ಟಿನಲ್ಲಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಚಿಕ್ಕೋಡಿ ಜಿಲ್ಲೆಯ ಸಮಸ್ಯೆಯನ್ನ ಅಧಿವೇಶನದಲ್ಲಿ ಪ್ರಸ್ತಾಪಿಸಬೇಕು. ಕೂಡಲೇ ಚಿಕ್ಕೋಡಿ ಜಿಲ್ಲೆ ರಚಿಸಬೇಕು, ಇಲ್ಲವಾದಲ್ಲಿ ಬಿಜೆಪಿಯಿಂದ ಹೋರಾಟ ನಡೆಸಲಾಗುವುದು ಎಂದರು. ಈ ಸಂದರ್ಭದಲ್ಲಿ ವಕೀಲ ಸಂಘದ ಉಪಾಧ್ಯಕ್ಷ ಅಶೋಕ್ ಯರ್ನಾಳೆ ಮಾತನಾಡಿದರು. ಚಿಕ್ಕೋಡಿ ಜಿಲ್ಲಾ ಆಂದೋಲನ ಸಮಿತಿ ಅಧ್ಯಕ್ಷ ಸಂಜೀವ್ ಬಡಿಗೇರ್, ಕಾರ್ಯದರ್ಶಿ ಚಂದ್ರಕಾಂತ್ ಹುಕ್ಕೇರಿ, ಮಾಜಿ ಪುರಸಭೆ ಉಪಾಧ್ಯಕ್ಷ ಸಂಜಯ್ ಕವಟಗಿಮಠ್, ನ್ಯಾಯವಾದಿ S R Vali, H S Naslapure, B N Patil, Mahadev Bandwade, Sanjay Patil ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಕಾರ್ಯಕರ್ತರ ಮೇಲೆ ಲಾಠಿ ಚಾರ್ಜ್ ಮಾಡಿ, ಪಂಚಮಸಾಲಿ ಕಾರ್ಯಕರ್ತರ ಮೇಲೆ ಲಾಠಿ ಚಾರ್ಜ್ ಮಾಡಿದ್ದ ಈ ರಾಜ್ಯ ಸರ್ಕಾರ, ಅದನ್ನು ನಾನು ಪಕ್ಷದ ಪರವಾಗಿ ಮತ್ತು ಎಲ್ಲ ಜನರ ಪರವಾಗಿ ಖಂಡಿಸುತ್ತೇನೆ. ಯಾಕಂದ್ರೆ ಅಮಾಯಕರ ಮೇಲೆ ಲಾಠಿ ಹಕ್ಕನ್ನು ತಮ್ಮ ಪ್ರಜಾಪ್ರಭುತ್ವದಲ್ಲಿ ತಮ್ಮ ಹಕ್ಕನ್ನು ಕೇಳುವಾಗ ಈ ತುಘಲಕ್ ಸರ್ಕಾರ ಅವರ ಮೇಲೆ ಲಾಠಿ ಚಾರ್ಜ್ ಹೀನಾಯವಾಗಿ ಅಮಾಯಕವಾಗಿ ಅಮಾಯಕವಾಗಿ ಅವ್ರ ಮೇಲೆ ಲಾಠಿ ಚಾರ್ಜ್ ಮಾಡಿದ್ದ ಈ ಸರ್ಕಾರಕ್ಕೆ ಧಿಕ್ಕಾರವನ್ನು ಮಾಡುತ್ತಾ ಈ ಪಕ್ಷದ ಪರವಾಗಿ ನಾನು.
ವಿಧಾನ ಪರಿಷತ್ ಸದಸ್ಯರು ಕೂಡ ಅದಕ್ಕೆ ಒತ್ತಾಯ ಮಾಡಬೇಕು. ಚಿಕ್ಕೋಡಿ ಜಿಲ್ಲೆ ಆದರೆ ಅಥಣಿಯವರಿಗೆ ಬಹಳಷ್ಟು ಲಾಭ ಇದೆ. ಜೊತೆಗೆ ನಿಪ್ಪಾಣಿ ಅವರಿಗೆ, ಕಾಗವಾಡದವರಿಗೆ, ರಾಯಬಾಗದವರಿಗೆ, ಕುಡಚಿ ಅವರಿಗೆ ಬಹಳಷ್ಟು ಅನುಕೂಲ ಆಗ್ತದೆ. ಆದಷ್ಟು ಒಳಗ ನಾವು ಚಿಕ್ಕೋಡಿ ಜಿಲ್ಲೆ ಆಗಲಿ ಅಂತ ಒತ್ತಾಯ ಮಾಡ್ತಕ್ಕಂಥದ್ದು. ಚಿಕ್ಕೋಡಿ ಜಿಲ್ಲೆ ಆದರೆ ಚಿಕ್ಕೋಡಿಗಿಂತ ಹೆಚ್ಚು ನಮ್ಮ ತಾಲೂಕುಗಳಿಗೆ, ನಾಲ್ಕೈದು ತಾಲೂಕು ಲಾಭ ಆಗ್ತದೆ, ಜ- ರೈತರಿಗೆ ಅನುಕೂಲ ಆಗ್ತದೆ. ಅಷ್ಟರಿಂದ ಚಿಕ್ಕೋಡಿ ಜಿಲ್ಲೆ ಆಗಬೇಕಂತ ತಿಳ್ಕೊಂಡು ನಾವು ಪ್ರತಿಭಟನೆ, ಹೋರಾಟ, ಉಪವಾಸ ಮಾಡ್ತಕ್ಕ ಮಾಡ್ತಾ ಬಂದಿದ್ದೇವೆ. ಈ ವರ್ಷ ಇವತ್ತು ಅಧಿವೇಶನ ಮುಗಿಯೋದ್ರೊಳಗಾಗಿ ಮುಖ್ಯಮಂತ್ರಿಗಳು, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ನಾವು ಕೂಡ ಅಲ್ಲಿ ಧ್ವನಿ ಎತ್ತಬೇಕು. ಇವತ್ತು ನಮ್ಮ ಹೋರಾಟ ಸಮಿತಿಯವರು ನೀವೆಲ್ಲ ಹೇಳಿದ್ದೀರಿ, ನಾವು ಜಿಲ್ಲಾ ಆಗಲಿಕ್ಕೆ ನಾವೆಲ್ಲ ಪ್ರಯತ್ನ ಮಾಡ್ತೇವೆ ಅಂತ ಹೇಳಿ. ಬರೀ ನಮಗೆ ಅಂತ ಹೇಳೋದಲ್ಲ, ಅಲ್ಲಿ ಅಧಿವೇಶನ ಕೂಡ ಧ್ವನಿ ಎತ್ತಿ ಚಿಕ್ಕೋಡಿ ಜಿಲ್ಲೆ ಆಗಬೇಕು, ಜೊತೆಗೆ ಗೋಕಾಕ ಜಿಲ್ಲೆನ ಆಗಬೇಕು. ಮತ್ತು ನೀವು ಮಾಡಿದ್ರೆ ಉತ್ತರ ಕರ್ನಾಟಕ ಪ್ರತ್ಯೇಕ ಜಿಲ್ಲೆ ಆಗುತ್ತೆ ಅಂತ ಮತ್ತೆ ಘೋಷಣೆ ಕೂಗಾಗ್ತಕ್ಕವಲ್ಲ, ಉತ್ತರ ಕರ್ನಾಟಕ ಪ್ರತ್ಯೇಕ ಜಿಲ್ಲೆ ಆಗತ್ತಂತ, ಪ್ರತ್ಯೇಕ ರಾಜ್ಯ ಆಗಲಂತ ಹೇಳಿ. ಇವತ್ತು ಉತ್ತರ ಕರ್ನಾಟಕ ಪ್ರ- ಮತ್ತು ದಕ್ಷಿಣ ಕರ್ನಾಟಕ, ದಕ್ಷಿಣ ಕರ್ನಾಟಕ ಅಭಿವೃದ್ಧಿ ಆಗಿದೆ, ಅಷ್ಟು ಅಭಿವೃದ್ಧಿ ನಮ್ಮ ಉತ್ತರ ಕರ್ನಾಟಕ ಆಗಿಲ್ಲ. ನೀವು ಬರೇ ಎಲ್ಲ ನೀವೇ ತಗೊಂಡ್ಕೊಂಡ್ರು.
ನಾವೇ ಮಾಡೋದಿಲ್ಲ. ಅದಕ್ಕಾಗಿ ಉತ್ತರ ಕರ್ನಾಟಕ ದಕ್ಷಿಣ ಕರ್ನಾಟಕ ಪ್ರತ್ಯೇಕ ಆಗಬಾರ್ದು ಅಂದ್ರೆ ನೀವು ಚಿಕ್ಕೋಡಿಯನ್ನ ಗೋಕಾಕ್ ಜಿಲ್ಲೆಯ ಘೋಷಣೆ ಮಾಡಬೇಕು ಅಂತ ತಿಳ್ಕೊಂಡು ಒತ್ತಾಯ ಮಾಡ್ತಾ, ಮುಂಬರುವ ದಿನದಲ್ಲಿ ಮತ್ತೆ ನಮ್ಮ ಜಿಲ್ಲಾ ಹೋರಾಟ ಸಮಿತಿಯವರು ಉಗ್ರ ಹೋರಾಟ ಮಾಡ್ತಾರೆ. ಆ ಉಗ್ರ ಹೋರಾಟ ಆಗುವುದಕ್ಕಿಂತ ಮೊದಲೇ ನೀವು ಜಿಲ್ಲಾ ಘೋಷಣೆ ಮಾಡ್ಬೇಕಂತ ತಿಳ್ಕೊಂಡು ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ. ಜಿಲ್ಲಾ ಹೋರಾಟ ಸಮಿತಿಯವರು ಹಮ್ಮಿಕೊಂಡಿರ್ತಕ್ಕಂತಹ ಶಾಂತಿಯುತ ಪ್ರತಿಭಟನೆ ತಗೊಂಡಿರ್ತಕ್ಕಂತಹ ಎಲ್ಲ ಈ ವಕೀಲರ ಸಂಘದ ಪದಾಧಿಕಾರಿಗಳೇ, ಜಿಲ್ಲಾ ಬಿಜೆಪಿ ಪದಾಧಿಕಾರಿಗಳೇ, ಎಲ್ಲ ಪತ್ರಕರ್ತರ, ಸುದ್ದಿ ಮಾಧ್ಯಮದವರು, ತಮ್ಮೆಲ್ಲರಿಗೂ ಶರಣ ಶರಣಾರ್ಥಿಗಳು, ಎಲ್ಲ ನಮ್ಮ ಕಾಲೇಜ್ ಪ್ರಾಧ್ಯಾಪಕರೇ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಇವತ್ತು ಕಳೆದ ಮೂವತ್ತು ವರ್ಷಗಳಿಂದ ಚಿಕ್ಕೋಡಿ ಜಿಲ್ಲೆ ಆಗಬೇಕು ಅಂತ ತಿಳ್ಕೊಂಡು ಬಹಳಷ್ಟು ಜನ ಪ್ರತಿಭಟನೆ, ಉಪವಾಸ ಹೋರಾಟವನ್ನು ಮಾಡಿರ್ತಕ್ಕಂಥದ್ದು ತಮಗೆಲ್ಲ ಗೊತ್ತಿರ್ತಕ್ಕಂಥದ್ದು. ಈಗ ಬೆಳಗಾವಿಯಲ್ಲಿ ಚಳಿಗಾಲ ಅಧಿವೇಶನ ಪ್ರಾರಂಭವಾಗಿದೆ. ಅದಕ್ಕಾಗಿ ಪ್ರತಿ ವರ್ಷ ನಾವು ಕೂಡ ಈ ಚಳಿಗಾಲ ಅಧಿವೇಶನ ಶುರು ಆದ ಕೂಡಲೇ ನಮ್ಮ ಎಲ್ಲ ಹೋರಾಟ ಸಮಿತಿ.